ಸಮಾನ ಅವಕಾಶವನ್ನ ಕೊಟ್ಟು ಸಮ ಸಮಾಜವನ್ನು ನಿರ್ಮಾಣ ಮಾಡದೆ ಹೋದ್ರೆ ಯಾವ ಪ್ರಜಾಪ್ರಭುತ್ವವನ್ನು ನಂಬ್ಕೊಂಡಿದ್ದೀವಿ ನಾವು, ಪ್ರಜಾಪ್ರಭುತ್ವದ ಸೌಧ ಇದೆಯಲ್ಲ, ಅದನ್ನೇ ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜನವರಿ ಇಪ್ಪತ್ತೈದನೇ ತಾರೀಕು ಹೇಳಿದಂತ ಮಾತುಗಳು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು. ಅದಕ್ಕೆ ನಾನು ಎಲ್ಲ ಜನರು ಕೂಡ ಸಂವಿಧಾನವನ್ನು ಓದಬೇಕು, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಗಳೆಲ್ಲ ಓದಬೇಕು. ಅದು ಓದಿದ್ರೆ ಯಾರ್ಯಾರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮೆಂಬರ್ಗಳು ಮಾತಾಡಿದ್ದಾರೆ, ಹೇಗೆ ಈ ಸಂವಿಧಾನ ರೂಪಿತ ಆಯಿತು, ಯಾವುದ್ರ ಮೇಲೆ ಚರ್ಚೆ ಆಗಿದೆ, ಯಾವುದ್ರ ಮೇಲೆ ಚರ್ಚೆ ಆಗಿಲ್ಲ ಅಂತಕ್ಕಂಥದ್ದು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ನಾನು ಯಾಕೆ ಈ ಮಾತನ್ನ ಪ್ರಸ್ತಾಪ ಮಾಡಿದೆ ಅಂತಂದ್ರೆ, ನಮ್ಮ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಅದು ಸಾರ್ಥಕ ಆಗ್ಬೇಕಾದ್ರೆ ನಾವು ಸಮ ಸಮಾಜ ಸಮ ಸಮಾಜವನ್ನು ನಿರ್ಮಾಣ ಮಾಡಲೇಬೇಕು. ಇವತ್ತು ಅಸಮಾನತೆ ಸಮಾಜದಲ್ಲಿ ಇದ್ರೆ ಅದಕ್ಕೆ ನಾವು ಕಾರಣರಲ್ಲ, ನಾವು ಕಾರಣರಲ್ಲ. ಬಹುಸಂಖ್ಯಾತ ಜನರನ್ನ ಅಕ್ಷರ ಸಂಸ್ಕೃತಿಯಿಂದ ದೂರ ಇಟ್ಟದ್ದೇ ಕಾರಣ, ಚತುರ್ವರ್ಣ ವ್ಯವಸ್ಥೆ ಕಾರಣ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಚತುರ್ವರ್ಣ ವ್ಯವಸ್ಥೆಯಿಂದ ಆರ್ಥಿಕ ಸಾಮಾಜಿಕ ಅಸಮಾನತೆ ನಿರ್ಮಾಣ ಆಯಿತು, ರಾಜಕೀಯ ಅಸಮಾನತೆ ನಿರ್ಮಾಣ ಆಯಿತು. ಇದು ಬದಲಾವಣೆ ಆಗಲೇಬೇಕು. ನಾವೆಲ್ಲ ಮನುಷ್ಯರು, ಮನುಷ್ಯತ್ವವನ್ನು ಬೆಳೆಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಮನುಷ್ಯತ್ವ ಬೆಳೆಸದೆ ಹೋದ್ರೆ ದ್ವೇಷದಿಂದ ಯಾವ ಕಾರಣಕ್ಕೂ ಕೂಡ ಸಮಾನತೆಯ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ರಾಜ ರಾಜಣ್ಣವರು, ಏಯ್ ಬರ್ರೇ ಈ ಕಡೆಗೆ, ರಾಜಣ್ಣವರು ಅದು ಸರ್ಕಾರಿ ಕ್ಷೇತ್ರ ಇರಲಿ, ರಾಜಕೀಯ ಕ್ಷೇತ್ರ ಇರಲಿ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಬಡವರ ಬಗ್ಗೆ ಅನುಕಂಪ, ಬಡವರನ್ನ ಮೇಲೆತ್ತಕ್ಕಂಥ ಕಮಿಟ್ಮೆಂಟು, ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಹೃದಯ ವೈಶಾಲ್ಯತೆ ಇದು ಇರಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಗುಣವನ್ನ ರಾಜಣ್ಣವರನ್ನ ರಾಜಣ್ಣವರಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ರಾಜಣ್ಣ ನನಗೆ ಇಷ್ಟ ಆಗದು. ಆಮೇಲೆ ಇನ್ನೊಂದು, ನಾನು ಇವರು ಲೇಖನ ಓದಿದೆ ಲೇಖನ ಓದಿದೆ ನೀವಿಬ್ರು ಒಂದೇ ಕಾಲೇಜಿನಲ್ಲಿ ಓದಿದ್ರಂತೆ. ಆ? ಗಂಗನ್ಮಯ ಒಂದೇ ಕಾಲೇಜಿನಲ್ಲಿ ಓದಿದ್ದು. ಇವರು ಲೇಖನದಲ್ಲಿ ಒಂದು ಬರೀತಾರೆ, ಏನಪ್ಪಾ ಅಂತಂದ್ರೆ ಯಾರು ಸ್ನೇಹಿತರು ಇರ್ತಾರೆ ಆ ಸ್ನೇಹಿತರಿಗೋಸ್ಕರ ಪ್ರಾಣವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ ಅಂತ ಮಾತುಗಳನ್ನು ಹೇಳಿದ್ದಾರೆ. ಅದು ಒಳ್ಳೆಯ ಗುಣ. ಯಾವನೇ ಸ್ನೇಹಿತ ಆಗಲಿ, ಈಗ ಅವರು ಎಸ್ ಟಿ ಜನಾಂಗಕ್ಕೆ ಸೇರಿದವರು, ಇವರು ಎಸ್ ಸಿ ಜನಾಂಗಕ್ಕೆ ಸೇರಿದವರು. ಜಾತಿ ಮುಖ್ಯ ಅಲ್ಲ, ಜಾತಿ ಮುಖ್ಯ ಅಲ್ಲ, ಸ್ನೇಹ ಮುಖ್ಯ, ಮನುಷ್ಯ ಸಂಬಂಧಗಳು ಮುಖ್ಯ. ಅಂತ ಸಂಬಂಧವನ್ನ ಏರ್ಪಾಡು ಮಾಡಿ ಸ್ನೇಹ ಇದೆಯಲ್ಲ, ಆ ಸ್ನೇಹದ ಬಂಧನ ಇದೆಯಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಆ ಸ್ನೇಹದ ಬಂಧನದಿಂದ ಅವರು ಯಾರೇ ಸ್ನೇಹ ಆಗಲಿ, ಇದು ಒಂದು ಉದಾಹರಣೆ ಅಷ್ಟೇ. ಗಂಗಾಮಯ್ಯನವರು ಅವರು ಒಂದು ಉದಾಹರಣೆ. ಬೇರೆ ನಂಬದಂತ ಸ್ನೇಹ ಮಾಡದಂತ ಸ್ನೇಹಿತರನ್ನ ಅವ್ರಿಗೆ ಎಲ್ಲ ಔಟ್ ಆಫ್ the way ಹೋಗಿ ಸಹಾಯ ಮಾಡೋದಿದೆಯಲ್ಲ, ಅವರನ್ನ ಮುಂದುವರಿಸತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಒಳ್ಳೆಯ ಗುಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ಯಾಕಂತಂದ್ರೆ ಒಂದ್ಸಾರಿ ಮಧುಗಿರಿಗೆ ಹೋಗಿದ್ದೆ ನಾನು, ಮಧುಗಿರಿಗೆ ಹೋಗಿದ್ದೆ ಒಂದು ಫಂಕ್ಷನ್, ಅನ್ನಭಾಗ್ಯ ಕಾರ್ಯಕ್ರಮ ಎಲ್ಲ ಕೊಟ್ಟಿದ್ದು ನಾವು ಅಷ್ಟೊತ್ತು ಕಾಲ ಅನ್ನಭಾಗ್ಯ. ಈ ಅನ್ನಭಾಗ್ಯ ಅಂತ ಬರ್ಬೇಕಾದ್ರೆ ರಾಮಚಂದ್ರಪ್ಪನವ್ರ ಕಾರಣ. ನಾನು ಕೇಳಿದೆ, ನಾವು ಬಡವರಿಗೆ ಅಕ್ಕಿ ಕೊಡಬೇಕು, ಅದಕ್ಕೆ ಏನ್ ಹೆಸರಿಡಬೇಕು ಅಂತ ಕೇಳಿದಾಗ ನಾನು ಬಿ ಎಲ್ ಶಂಕರ್ ಕೇಳಿದೆ, ಇವ್ರಿಗೂ ಕೇಳಿದೆ. ಇವರು ಅನ್ನಭಾಗ್ಯ ಅಂತ ಹೆಸರಿಡಿ ಅಂತ ಹೇಳಿದವರು ಬರಗೂರು ರಾಮಚಂದ್ರಪ್ಪನವರು. ನಾನು ಬಿ ಎಲ್ ಶಂಕರ್ಗೂ ಕೇಳಿದ್ದೆ, ನಾನು ಯಾಕೆ ಅನ್ನಭಾಗ್ಯ ಕಾರ್ಯಕ್ರಮವನ್ನ ಜಾರಿ ತಗೊಬಂದೆ ಅಂತಂದ್ರೆ, ನಮ್ಮ ಊರಿನಲ್ಲಿ, ನಮ್ಮ ಮನೆಯಲ್ಲಿ ನಮಗೆ ಒಂದು ಆ ಕಾಲದಲ್ಲಿ ನಾನು ಸಣ್ಣ ಹುಡುಗನಾಗಿದ್ದಾಗ ಆರು ಎಕರೆ ತರಿ ಜಮೀನಿತ್ತು, ನೀರಾವರಿ ಜಮೀನು. ಕೃಷಿ ಜಮೀನು ಒಂದು ಇಪ್ಪತ್ತೈದು ಮೂವತ್ತು ಎಕರೆ ಇತ್ತು. ಆಗ ನಮ್ಮೂರಿನಲ್ಲಿ ಒಂದು ಹತ್ತು ಪರ್ಸೆಂಟ್ಗೆ ತರಿ ಜಮೀನು ಇದ್ದದ್ದು, ಹತ್ತು ಪರ್ಸೆಂಟ್ ಜನರಿಗೆ. ಇನ್ನು ಉಳಿದವರಿಗೆಲ್ಲ ಕೃಷಿ ಜಮೀನು. ಈ ಕೃಷಿ ಜಮೀನು ಇದ್ದಂತ ಜನ ಬಂದು ಅವ್ರ ಮನೆಯಲ್ಲಿ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ ಸಣ್ಣ ಮಕ್ಕಳಿಗೆ ಬೇದಿ ಆದ್ರೆ, ಜ್ವರ ಬಂದ್ರೆ, ನೆಗಡಿ ಆದ್ರೆ ನಮ್ಮ ಮನೆ ಹತ್ರ ಬರೋರು. ಒಂದು ತುತ್ತು ಒಂದು ಬಿಸಿ ಅನ್ನ ಕೊಡಿ ತಾಯಿ, ನಮ್ಮ ಮಕ್ಕಳಿಗೆ, ನಮ್ಮ ಮಗುವಿಗೆ ಜ್ವರ ಬಂದಿದೆ, ನಮ್ಮ ಮಗುವಿಗೆ ಬೇದಿ ಆಗ್ತಿದೆ ಅಂತ ಕೇಳ್ತಿದ್ರು ನಮ್ಮ ಅವ್ವನಿಗೆ. ನಮ್ಮ ಅವ್ವ ಗೊಣೆ ಕರೆದು ಕೊಡೋಳು ಒಂದು ವಿಷಯ ನಾನು ನಾನು ಅದನ್ನು ಕಣ್ಣಾರೆ ನೋಡಿದ್ದೆ. ಇದು ಯಾರಿಗೂ ಬರಬಾರ್ದು, ಎಲ್ಲರ ಮನೆಯಲ್ಲೂ ಕೂಡ. ಯಾಕಂದ್ರೆ ನಾವು ಅವತ್ತು I don't know, ರಾಜಣ್ಣನಿಗೆ ಅನುಭವ ಇದೆಯೋ ಗೊತ್ತಿಲ್ಲ, ಪರಮೇಶ್ವರಿಗೆ ಅನುಭವ ಇದೆಯೋ ಗೊತ್ತಿಲ್ಲ, ಬರಗೂರು ರಾಮಚಂದ್ರಪುರದ ಅನುಭವ ಇದೆಯೋ ಗೊತ್ತಿಲ್ಲ. ನಾವೆಲ್ಲ ಅನ್ನ ಉಣ್ತಿದ್ದು ನೆಂಟರುಗಳು ಬಂದ್ರೆ ಹಬ್ಬದ ದಿನಗಳಲ್ಲಿ ಮಾತ್ರ. ನೆಂಟರು ನೆಂಟರುಗಳು ಬಂದ್ರೆ ಆ ಹಬ್ಬದ ಹಬ್ಬದ ದಿನಗಳು ಮಾತ್ರ. ಆಗ ನೆಂಟರುಗಳು ಬಂದ್ರೆ ಕೋಳಿ ಕುಯ್ಯರು. ಆ ಕಾಲದಲ್ಲಿ ಕೋಳಿ ಮಾಂಸ ತಿನ್ನೋದೇ ಒಂದು ದೊಡ್ಡ ಖುಷಿಯ ನಮಗೆ. ಅದು ಮಾಡೋರು, ಅನ್ನ ಮಾಡೋರು. ನೆಂಟರುಗಳು ಬಂದ್ರೆ ಹಬ್ಬದ ದಿನಗಳಲ್ಲಿ ಮಾಡೋರು. ಇಲ್ಲದೆ ಹೋದ್ರೆ ರಾಗಿ ಮುದ್ದೆ, ಜೋಳದ ಮುದ್ದೆ ತಿನ್ಬೇಕಾಗಿತ್ತು. ಇದು ನಮ್ಮ ಪರಿಸ್ಥಿತಿ ಇದ್ದದ್ದು. ನಾವು ಗದ್ದೆಗಳು ಇಟ್ಕೊಂಡಿದ್ರು ಕೂಡ, ನೀರಾವರಿ ಜಮೀನು ಇದ್ರೂ ಕೂಡ ಆರು ಎಕರೆ ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ನೆಂಟರು ಬಂದ್ರೆ ಹಬ್ಬದ ದಿನಗಳಲ್ಲಿ ಮಾತ್ರ ಅನ್ನ ಮಾಡ್ತಿದ್ವಿ. ಇದನ್ನು ಕಣ್ಣಾರೆ ಕಂಡಿದ್ದೆ. ಅದಕ್ಕೋಸ್ಕರ ಎಲ್ಲ ಮನೆಗಳಲ್ಲೂ ಅನ್ನ ಉಣ್ಬೇಕು, ಯಾರು ಕೂಡ ಅನ್ನ ಉಣ್ಣದೇ ಇರಬಾರದು, ಎಲ್ಲ ಮನೆಯಲ್ಲೂ ಅನ್ನ ಮಾಡಬೇಕು ಅಂತೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನ ಜಾರಿಗೆ ತಗೊಂಡದ್ದು. ಗೊತ್ತಾಯ್ತಾ ನಿಮಗೆ? ರಾಜಣ್ಣನಿಗೆ ಈ ಕಾರ್ಯಕ್ರಮ ಬಹಳ ಪ್ರೀತಿ. ಈ ಕಾರ್ಯಕ್ರಮದ ಮೇಲೆ ಯಾಕೆ ಗೊತ್ತಾ? ಬಡವರು ಅನ್ನ ಉಣ್ತಾರಲ್ಲ, ಬಡವರು ಅನ್ನ ಉಣ್ತಾರಲ್ಲ, ಎಲ್ಲರ ಮನೆಯಲ್ಲೂ ಅನ್ನ ಮಾಡ್ತಾರಲ್ಲ. ಈಗ ಹತ್ತು ಕೆಜಿ ಮಾಡಿದ್ದೀವಿ, ಐದು ಪ್ಲಸ್ ಐದು ಹತ್ತು ಕೆಜಿ ಮಾಡಿದ್ದೀವಿ. ಈ ಕಾರ್ಯಕ್ರಮ ಮಾಡಿದಾಗ ರಾಜಣ್ಣ ಸಲಹೆ ಕೊಟ್ಟರು, ಏನಂತ ನೋಡಿ ಸರ್, ಅನೇಕ ಜನ ಮಕ್ಕಳು ಚಪ್ಪಲಿ ಇಲ್ಲದೆ ಬರ್ತಾರೆ ಸ್ಕೂಲ್ಗೆ, ಸ್ಕೂಲ್ ಚಪ್ಪಲಿ ಇಲ್ಲದೆ ಬರ್ತಾರೆ. ನಾನು ಪ್ರೈಮರಿ ಸ್ಕೂಲ್ನಲ್ಲಿ ಇರುವಾಗ ಚಪ್ಪಲಿ ಇಲ್ಲದಾಗ ನಾನು ಹೈಸ್ಕೂಲ್ ಸೆಕೆಂಡ್ ಇಯರ್ ಹೋದಾಗ ಚಪ್ಪಲಿ ಹಾಕೊಂಡು ಅಲ್ಲಿವರೆಗೆ ಬರಿಕಾಲಿನಲ್ಲಿ ನಡೀತಾ ಇದೆ. High school second year Irwin ರೋಡ್ನಲ್ಲಿ ಒಂದು ಅಂಗಡಿ ಇತ್ತು, ಚಪ್ಪಲಿ ಅಂಗಡಿ. ಆ ಚಪ್ಪಲಿ ಅಂಗಡಿ ಹೊಲಿಸ್ಕೊಂಡು ಟೈಲ್ ಚಪ್ಪಲಿ, ಅದು ಏನು ಮೂರು ವರ್ಷ ಆದ್ರೂ ಅರಿವೇ ಒಂದು ಅದಕ್ಕೆ ಕೊನೆಗೆ ಪಿ ಯು ಸಿ ಓದ್ಕೊಂಡು.
ಅಂತ ಚಪ್ಪಲಿ ಇದ್ದದು. ಅದಕ್ಕೆ ರಾಜಣ್ಣ ಹೇಳಿದ್ರು, ಬಹಳ ಜನ ನೀವು ಶ್ರೀಮಂತರ ಮಕ್ಕಳು ಶೂ ಹಾಕೊಂಡು ಬರ್ತಾರೆ, ಟೈ ಹಾಕೊಂಡು ಬರ್ತಾರೆ, ಯೂನಿಫಾರ್ಮ್ ಹಾಕೊಂಡು ಬರ್ತಾರೆ. ಇವರು ಪಾಪ ಬಡವರ ಮಕ್ಕಳು, ಬಡವರ ಮಕ್ಕಳು ಅವರು ಶಾಲೆಗೆ ಬರ್ಬೇಕು, ಬರ್ಬೇಕಾದ್ರೆ ಕಷ್ಟ, ಮನೆಯಲ್ಲಿ ಬ್ರೇಕ್ಫಾಸ್ಟ್ ಇರಲ್ಲ. ಈಗ ನಾವೆಲ್ಲ ತಂಗಳು ಉಣ್ಕೊಂಡು ಬರೀವು, ತಂಗಳು ರಾಗಿ ಮುದ್ದೆ ಅಥವಾ ಜೋಳದ ಮುದ್ದೆ ಮಜ್ಜಿಗೆ ಕಲಸಿದ್ದು ಆ, ಊಟ ಮಾಡ್ಕೊಂಡು ಬರ್ತಿದ್ದವು, ಶಾಲೆಗೆ ಹೋಗ್ತಿದ್ದವು. ಬಡವರ ಮಕ್ಕಳು ಪರಿಕಾಲದಲ್ಲಿ ಬರ್ತಾರೆ, ಅವರಿಗೆ ಶೂ ಮತ್ತು ಸಾಕ್ಸ್ ಕೊಡ್ತಕ್ಕಂಥ ಭಾಗ್ಯ ಮಾಡಬೇಕು ಅಂತೇಳಿ ಸಲಹೆ ಕೊಟ್ಟವರು ರಾಜಣ್ಣ. ನಾನು ನೆಕ್ಸ್ಟ್ ಇಯರ್ ಬಜೆಟ್ ಮಂಡಿಸುವಾಗ ಅದನ್ನು ಘೋಷಣೆ ಮಾಡಿದೆ. ಅದನ್ನು ಘೋಷಣೆ ಮಾಡಿದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಡವರ ಬಗ್ಗೆ ಯಾರಿಗೆ ಕಾಳಜಿ ಇದೆ, ಆ ಕಾಳಜಿ ಇರೋರು ಮಾತ್ರ ಇಂಥ ಸಲಹೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಬಡವರ ಬಗ್ಗೆ ಕೂಡ. ಅದಕ್ಕೆ ಆಮೇಲೆ ರೈತರು ರೈತರು ಸಾಲ ಮನ್ನಾ ಮಾಡಬೇಕು ಅಂತ ಹೇಳಿ ಒತ್ತಡ ಇತ್ತು. ನಾನು ಕೂಡ ತೀರ್ಮಾನ ಮಾಡಿದೆ ಸಾಲ ಮನ್ನಾ ಮಾಡಬೇಕು ಅಂತ. ಆಗ ರಾಜಣ್ಣ ಕೇಳಿದೆ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ, ಏನಪ್ಪ Rajanna, Apex bank D C C bank? ಆ ಎರಡೂವೇ ಎರಡೂವೇ. ರಾಜಣ್ಣನ ಕೇಳಿದೆ, ನೋಡಪ್ಪ ರಾಜಣ್ಣ, ಐವತ್ತು ಸಾವಿರ ರೂಪಾಯಿ ಅವರಿಗೆ ಸಾಲ ಮನ್ನಾ ಮಾಡಬೇಕು ಅಂತ ಇದ್ದೀನಿ, ಏನ್ ಮಾಡಬೇಕು ಅಂತ ಕೇಳಿದೆ. ಮಾಡಿ ಅಂತ ಹೇಳಿ ಅದನ್ನೆಲ್ಲ ವಿವರಣೆ ಕೊಟ್ಟದ್ದು ರಾಜಣ್ಣ. ಇಲ್ಲದ್ರೆ ಸಾಲ ಮನ್ನಾ ಮಾಡಕ್ಕೆ ಕಷ್ಟ ಆಗಿತ್ತು. ಈಗಲೂ ಕ್ಯಾಬಿನೆಟ್ ನಲ್ಲಿ ಕುಮಾರಸ್ವಾಮಿ ಸಾಲ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೋಗಿದ್ನಲ್ಲ, ಅದಿನ್ನೂ ಬಾಕಿ ಇದೆ, ಅದನ್ನು ಕೊಡಬೇಕು, ಅದನ್ನು ಕೊಡಬೇಕು ಅಂತ ಹೇಳಿ. ಯಾಕಂತಂದ್ರೆ ಇದು ರಾಜಣ್ಣನಿಗೆ ಹೆಸರು ಬರಲ್ಲ, ಬರದೇ ಹೋದ್ರೂ ಕೂಡ ಕೊಡೋಣ ರಾಜಣ್ಣ. ಯಾಕಂತಂದ್ರೆ ರೈತರು ಸಂಬಂಧಪಟ್ಟಂತ ಕಾರ್ಯಕ್ರಮ ಇದು. ಕುಮಾರಸ್ವಾಮಿ ಹೆಸರು ತಗೊಂಡ್ರು, ಸಾಲ ಮನ್ನಾ ಮಾಡ್ತೀನಿ ಮನ್ನಾ ಮಾಡ್ತೀನಿ, ಒಂದು ಲಕ್ಷದವರೆಗೆ ಸಾಲ ಮನ್ನಾ ಮಾಡ್ತೀನಿ ಅಂತ ಹೆಸರು ತಗೊಂಡ್ರು. ಆದ್ರೂ ನಾವು ಉಳಿಕೆ ಹಣ ಐನೂರು ಚಿಲ್ಲರೆ ಕೋಟಿ ಅಲ್ಲ, ಮುನ್ನೂರು ಚಿಲ್ಲರೆ ಕೋಟಿ, ಮುನ್ನೂರು ಚಿಲ್ಲರೆ ಕೋಟಿಯನ್ನ ಮುಂದಿನ ದಿನಗಳಲ್ಲಿ ಅದನ್ನು ಚುಕ್ತಾ ಮಾಡ್ತೀವಿ. ನಾನು ಸಣ್ಣ ಮನ್ನಾ ಮಾಡಿದಂತ ಬಡ್ಡಿ ಉಳ್ ಸ್ವಲ್ಪ ದಿನ ಹಣ ಉಳ್ಕೊಂಡಿತ್ತು, ಆ ಹಣನೂ ಕೂಡ ಮನ್ನಾ ಮಾಡ್ತಕ್ಕಂಥ ಆ ಹಣನೂ ಕೂಡ ತೀರಿಸ್ಕೊಟ್ಟಿದ್ದೇನೆ. ನಾನು ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ರಾಜಣ್ಣ ಯಾವಾಗಲೂ ಕೂಡ ನೇರ ನಡೆ ನುಡಿಯವರು.
ನಿಷ್ಠುರವಾಗಿ ಮಾತಾಡ್ತಕ್ಕಂಥದ್ದು. ಬಹುಶಃ ಅದು ನೇರ ನಡೆನುಡಿ, ನಿಷ್ಠುರವಾಗಿ ಮಾತಾಡ್ತಕ್ಕಂಥದ್ದು ಅದು ಇದ್ರೆ ಅದು ಸ್ವಾಭಿಮಾನದ ಸಂಕೇತ. ಯಾರಿಗೆ ಸ್ವಾಭಿಮಾನ ಇರ್ತದೆ ಅವರೆಲ್ಲರೂ ಕೂಡ ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸಾಧ್ಯ. ಸ್ವಾಭಿಮಾನ ಇಲ್ಲದೆ ಹೋದ್ರೆ ದಾಸ್ಯ ಮನೆ ಮಾಡ್ಕೊಳ್ತದೆ. ನಮ್ಮಲ್ಲಿ ಇನ್ನೂ ಕೂಡ ದಾಸ್ಯ ಹೋಗಿಲ್ಲ. ಬಹಳ ಜನ ವಿದ್ಯಾವಂತರು ಕೂಡ, ಅವಿದ್ಯಾವಂತರಿರಲಿ ವಿದ್ಯಾವಂತರು ಕೂಡ, ಈಗ ಒಬ್ಬ ಮೇಲ್ಜಾತಿ ಬಡವ ಬಂದ್ರೆ, ಮೇಲ್ಜಾತಿ ಬಡವ ಬಂದ್ರೆ ಅವನ್ನ ಸ್ವಾಮಿ ಬುದ್ಧಿ ಅಂತ ಕೈ ಮುಗಿತೀವಿ. ಅದೇ ಒಬ್ಬ ದಲಿತ ವಿದ್ಯಾವಂತನಾಗಿ ಶ್ರೀಮಂತನಾಗಿ ಬಂದ್ರೆ ಅವನನ್ನ ಸಿಂಗುಲರ್ನಲ್ಲಿ ಮಾತಾಡಿಸ್ತೇವೆ. ಇದು ಗುಲಾಮಗಿರಿಯ ಸಂಕೇತ. ಒಬ್ಬ ಮೇಲ್ಜಾತಿಯ ಬಡವ ಬಂದ್ರೆ ಅವನಿಗೆ ಸ್ವಾಮಿ ಬುದ್ಧಿ ಅಂತೀವಿ, ಅವನನ್ನ ಮೇಲ್ಗಡೆ ಕೂಡಿಸ್ತೀವಿ. ಅದೇ ಒಬ್ಬ ದಲಿತ ವಿದ್ಯಾವಂತನಾದ್ರೂ ಕೂಡ ಶ್ರೀಮಂತ ಆದ್ರೂ ಕೂಡ ಅವರನ್ನ ನಾವು ಸಿಂಗುಲರ್ನಲ್ಲಿ ಮಾತಾಡಿಸ್ತೀವಿ. ಇದು ಶೂದ್ರರಿಗಿರ್ತಕ್ಕಂಥ ದಾಸ್ಯದ ಸಂಕೇತ. ಇದನ್ನ ಕಿತ್ತು ಒಗಿಬೇಕು ಪ್ರತಿಯೊಬ್ಬರು ಕೂಡ.